ಕೃಷ್ಣದೇವರು ಉಪಮನ್ಯುವನ್ನು ಅಲ್ಲಿನ ಋಷಿಮುನಿಗಳನ್ನು ಮಾತನಾಡಿಸಿ ಅಲ್ಲಿಯೇ ಗಂಗೆಗೆ ಹೋಗ್ತಾನೆ ದೇವರು. ಕೃಷ್ಣ ಪರಮಾತ್ಮ ಗಂಗಾ ತೀರಕ್ಕೆ ಹೋಗಿ, ಗಂಗಾ ನದಿಗೆ ಹೋಗಿ ಉಪಸ್ಪೃಶ್ಯಾಥ ಭಾವೇನ ತೀರ್ಥೇ ತೀರ್ಥೇ ಸ ಯಾದವ ಚಕಾರ ದೇವಕೀ ಸೂನುಹು ದೇವರ್ಷಿ ಪಿತೃತರ್ಪಣಂ. ಗಂಗೆಯಲ್ಲಿ ಸ್ನಾನವನ್ನು ಮಾಡಿ ತಾನು ನಿತ್ಯದಲ್ಲಿ ಏನು ಕ್ರಿಯೆಗಳನ್ನು ಮಾಡಬೇಕು, ನಿತ್ಯ ಕರ್ಮಗಳು ಅಂತ ಏನಿವೆ ಅವುಗಳನ್ನೆಲ್ಲ ಅನುಷ್ಠಾನ ಮಾಡಿದ ದೇವರು ಅಂತಾರೆ. ದೇವ ಋಷಿ ಪಿತೃ ತರ್ಪಣ ಏನೇನು ಮಾಡಬೇಕೋ ಎಲ್ಲವನ್ನೂ ಮಾಡಿದ. ವಾಸ್ತವದಲ್ಲಿ ಅವನಿಗೆ ಯಾವೊಂದರ ಸಂಬಂಧ ಇಲ್ಲ, ಕರ್ಮಾತೀತ, ಕರ್ಮದ ಲೇಪ ಅವನಿಗೆ ಇಲ್ಲ, ಅಕರ್ಮ ದೇವರು. ಅವನಿಗೆ ಯಾವ ಕರ್ಮಗಳ ಸಂಬಂಧ ಇಲ್ಲ, ಕರ್ಮಬದ್ಧನಲ್ಲ ಅಂತಾದರೂ ಕರ್ಮಬದ್ಧರಾದ ನಾವು ಹೇಗೆ ನಡ್ಕೊಳ್ಬೇಕು ಅನ್ನುವುದನ್ನು ತೋರಿಸಲಿಕ್ಕೆ ದೇವರು ದೇವಋಷಿ ಪಿತೃ ತರ್ಪಣಾದಿಗಳನ್ನು ಕೊಟ್ಟಂತೆ ತೋರಿಸ್ತಾನೆ, ಜಪವನ್ನು ಮಾಡಿದಂತೆ ದೇವರು ತೋರಿಸ್ತಾನೆ. ಕೃಷ್ಣನೇ ಗೀತೆಯಲ್ಲಿ ಹೇಳಿಕೊಂಡಿದ್ದಾನೆ, ವಾಸ್ತವದಲ್ಲಿ ನೋಡೋ ಅರ್ಜುನ, ನನಗೇನೂ ಸಂಬಂಧ ಇಲ್ಲ, ಸಂಬಂಧ ಇಲ್ಲದೇ ಇದ್ದರೂ ಸಂಬಂಧ ಇರುವವನಂತೆ ಕರ್ಮಗಳನ್ನು ಮಾಡಿ ತೋರಿಸ್ತಾನೆ. ಜನರು ಮಾಡಲಿ, ಹೇಗೆ ಮಾಡಬೇಕು ಅನ್ನುವುದನ್ನು ತೋರಿಸಲಿಕ್ಕಾಗಿ ನಾನು ಮಾಡಿರ್ತೇನೆ, ನನಗೆ ಅದರಿಂದ ಆಗಬೇಕಾದ ಫಲ ಲಾಭ ಏನೂ ಇಲ್ಲ ಅಂತ ದೇವರು ಹೇಳಿಕೊಳ್ಳುತ್ತಾನೆ. ನೋಡಿ, ಅವನಿಗೆ ಏನೂ ಸಂಬಂಧ ಇಲ್ಲ, ಅವನು ಎಲ್ಲವನ್ನೂ ಮಾಡಿ ತೋರಿಸಿದ. ನಮಗೆ ಎಲ್ಲವೂ ಸಂಬಂಧ ಇದೆ, ಎಲ್ಲವನ್ನೂ ಬಿಟ್ಟು ನಾವು ಕೂತಿದ್ದೆವು. ಇದು ವಿಚಿತ್ರ. ಅದು ramayana ವನ್ನು ನೀವು ನೋಡಬೇಕು. ವಾಲ್ಮೀಕಿ ramayana ದಲ್ಲಿ ಪ್ರಯತ್ನ ಮಾಡಿ ಗಮನಿಸಿರಿ ನೀವು. 24,000 ಶ್ಲೋಕವನ್ನು ಒಂದು ಸಾರಿ ಓದಿರಿ, ಪರವಾಗಿಲ್ಲ. ಎಲ್ಲೆಲ್ಲಿ ಸೂರ್ಯೋದಯ ಆಯಿತು ಅಂತ ವರ್ಣನೆ ಬರುತ್ತೆ, ಎಲ್ಲೆಲ್ಲಿ ಸೂರ್ಯಾಸ್ತ ಆಯಿತು ಅನ್ನುವ ವರ್ಣನೆ ramayana ದಲ್ಲಿ ಬರುತ್ತೆ. ಬಹುಶಃ ನನ್ನ ದೃಷ್ಟಿಗೆ ಬಿದ್ದಂತೆ ರಾಮಚಂದ್ರ ಸಂಧ್ಯಾವಂದನೆ ಮಾಡಿದ, ರಾಮಚಂದ್ರ ಸಂಧ್ಯಾವಂದನೆ ಮಾಡಿದ ಅಂತ ಹೇಳುತ್ತೆ ramayana. ಮರೆಯದಂತೆ ಹೇಳ್ತಾರೆ ವಾಲ್ಮೀಕಿಗಳು, ಪ್ರತಿ ಬಾರಿ ಹೇಳಿದ್ದಾರೆ. ಅಂದರೆ ಆ ನಿತ್ಯ ಕರ್ಮಗಳಿಗೆ ಅಷ್ಟು ಮಹತ್ವ ಇದೆ ಅಂತನ್ನುವುದನ್ನು ನಾವು ತಿಳಿಬೇಕು. ನಾನು ಪ್ರಾರಂಭದ ದಿವಸದಲ್ಲಿ ಹೇಳಿದಂತೆ ನಿತ್ಯ ಕರ್ಮಗಳನ್ನು ಮಾಡಿ ನಂತರದಲ್ಲಿ ಬೇರೆ ಇನ್ನು ವಿಶೇಷ ಕರ್ಮಗಳನ್ನು ಆಚರಣೆ ಮಾಡಬೇಕು. ವಿಶೇಷ ಕರ್ಮಗಳನ್ನು ಆಚರಣೆ ಮಾಡುವುದಕ್ಕೆ ಸಮಯ ಬೇಕು ಅಂತ ನಿತ್ಯ ಕರ್ಮಗಳನ್ನು ಎಂದೂ ಬಿಡಬಾರದು. ನಿತ್ಯ ಕರ್ಮಗಳು ಪಾಸ್ ಆಗಲಿಕ್ಕೆ ಮಾರ್ಕ್ಸ್ ಕೆಲವು ಹೇಳ್ತಾರೆ ನೋಡಿ, ಇಷ್ಟು ಬಂದರೆ ಪಾಸ್ ಆಗುತ್ತೆ ಅಂತ. ಆ ಪಾಸ್ ಆಗಲಿಕ್ಕೆ ಆ ಮಾರ್ಕ್ಸು ಬರಲೇಬೇಕು, ಆ ರೀತಿ ಕರ್ಮಗಳನ್ನು ಮಾಡಲೇಬೇಕು. ಅದರ ಮೇಲೆ ನೀನು ಫಸ್ಟ್ ಕ್ಲಾಸು ಅಥವಾ ರ್ಯಾಂಕು ಅದು ಮುಂದಿನದ್ದು, ಅದಕ್ಕೆ ಬೇರೆ ಹೆಚ್ಚಿನದ್ದನ್ನು ನೀನು ಸಾಧನೆಯನ್ನು ಮಾಡು. ಆದರೆ ನಿತ್ಯ ಕರ್ಮವನ್ನು ಮಾತ್ರ ಬಿಡಬೇಡ ಅಂತಾರೆ. ನಾವು ನೀವು ಅಲ್ಲ, ದೇವರು ಮಾಡಿ ತೋರಿಸಿದ ಅಷ್ಟೇ ಅಲ್ಲ, ಅಪರೋಕ್ಷ ಜ್ಞಾನಿಗಳು ಅಂತ ಇರುತ್ತಾರೆ. ದೇವರನ್ನು ಕಂಡ ಮಹನೀಯರು, ಬಿಂಬಾಪರೋಕ್ಷವನ್ನು ಮಾಡಿಕೊಂಡಂತಹ ಮಹನೀಯರು. ಆ ಮಹನೀಯರೂ ಸಹ ಬಿಡದಂತೆ ನಿತ್ಯಕರ್ಮಗಳನ್ನು ಅನುಷ್ಠಾನ ಮಾಡುತ್ತಾರೆ. ಅವರೇನಾದರೂ ನಿತ್ಯಕರ್ಮಗಳನ್ನು ಅನುಷ್ಠಾನ ಮಾಡುವುದು ಬಿಟ್ಟರೆ ಆನಂದ ಮೋಕ್ಷದಲ್ಲೇನಾಗಬೇಕೋ ಅದು ಕಡಿಮೆಯಾಗತ್ತೆ, ಹ್ರಾಸ ಆಗತ್ತೆ ಅಂತಾರೆ. ಅದಕ್ಕಾಗಿ ಅವರು ಕೂಡ ನಿತ್ಯಕರ್ಮಗಳನ್ನು ಬಿಡುವುದಿಲ್ಲ, ಕರ್ಮಾನುಷ್ಠಾನವನ್ನು ಮಾಡುತ್ತಾರೆ. ಎಂತಿಂತಹ ಮಹನೀಯರು ನಮ್ಮ ಪ್ರಾಚೀನರಾಗಿ ಹೋದರು. ವಾದಿರಾಜರಾಗಿರಬಹುದು, ರಾಘವೇಂದ್ರ ಸ್ವಾಮಿಗಳಾಗಿರಬಹುದು, ಏನು ಅನೇಕ ಅನೇಕ ಮಹನೀಯರು, ದೇವರನ್ನು ಕಂಡ ಮಹನೀಯರು. ಅವರು ಯಾರೂ ನಾನಿಷ್ಟು ದೊಡ್ಡವ ಅಂತ ನಿತ್ಯ ಕರ್ಮಗಳನ್ನು ಬಿಡಲಿಲ್ಲ. ಅವರು ನಿಯಮೇನ ಅನುಷ್ಠಾನವನ್ನು ಮಾಡಿದರು. ಇದೇ ಕೂರ್ಮ ಪುರಾಣದಲ್ಲಿ ನಾಳೆ ಅಥವಾ ನಾಡಿದ್ದು ಬರುತ್ತೆ, ಸಂಧ್ಯಾ ವಂದನೆ ಮಹತ್ವ ಏನು, ಸಂಧ್ಯಾ ವಂದನೆ ಹೇಗೆ ಮಾಡಬೇಕು ಅಂತ ಹೇಳುತ್ತಾರೆ, ಶ್ರಾದ್ದ ಕ್ರಿಯೆಯನ್ನು ಹೇಗೆ ಮಾಡಬೇಕು ಅಂತ ಹೇಳಿಕೊಡ್ತದೆ ಪುರಾಣ, ಕೂರ್ಮ ಪುರಾಣವಾದದ್ದು. ಇನ್ನು 2 ದಿನ ಅದನ್ನೇ ಹೇಳಿಕ್ಕೆ ಹೋಗ್ತಾನೆ ಮುಂದೆ. ಅಂತೂ ಕೃಷ್ಣದೇವರು ಉಪಮನ್ಯುವಿನ ಆಶ್ರಮದ ಸಮೀಪದಲ್ಲಿ ಇರುವಂತಹ ಗಂಗೆಯಲ್ಲಿ ಸ್ನಾನವನ್ನು ಮಾಡಿ ತರ್ಪಣಾದಿಗಳನ್ನು ಕೊಟ್ಟು ನದೀನಾಂ ತೀರ ಸಂಸ್ಥಾನೆ ಸ್ಥಾಪಿತಾನಿ ಮುನೀಶ್ವರೈಹಿ, ಅಲ್ಲಿ ಆ ಗಂಗೆಯ ತೀರದಲ್ಲಿ ಅನೇಕ ಲಿಂಗಗಳನ್ನು ಪ್ರತಿಷ್ಠೆ ಮಾಡಿದ್ದು ಇತ್ತಂತೆ. ಈ ಮೊದಲೇನೆ ಋಷಿಮುನಿಗಳು ಪ್ರತಿಷ್ಠೆಯನ್ನು ಮಾಡಿದ್ದು ಇತ್ತು. ಅಲ್ಲಿ ಹೋಗಿ ಕೃಷ್ಣದೇವರು ಲಿಂಗ ಪೂಜೆಗಳನ್ನು ಮಾಡುತ್ತಾರೆ. ನಾವು ಯಾವುದೇ ಪೂಜೆಯನ್ನು ಮಾಡುವಾಗ ಮೊದಲು ಅದನ್ನು ಯಾರು ಪ್ರತಿಷ್ಠೆ ಮಾಡಿದ್ದು ಯೋಚನೆಯನ್ನು ಮಾಡಬೇಕು. ಮಹಾತ್ಮರು, ಋಷಿಮುನಿಗಳಂತಹ ಮಹಾತ್ಮರು, ಸಜ್ಜನರು, ಭಗವದ್ಭಕ್ತರು ಪ್ರತಿಷ್ಠೆ ಮಾಡಿದ ಲಿಂಗದಲ್ಲಿ ಅಥವಾ ಪ್ರತೀಕಗಳಲ್ಲಿ ನಾವು ಪೂಜೆಯನ್ನು ಸಲ್ಲಿಸಬೇಕು. ಆ ರೀತಿ ಕೃಷ್ಣ ಪರಮಾತ್ಮ ಅದನ್ನು ಮಾಡಿ ತೋರಿಸ್ತಾನೆ. ಸ್ವಾಗತಂತೆ ಹೃಷೀಕೇಶ ಸಫಲಾನಿ ತಪಂಸಿನಃ ಯತ್ ಸಾಕ್ಷಾದೇವ ವಿಶ್ವಾತ್ಮ ಮದ್ಗೇಹಂ ವಿಷ್ಣುರಾಗತಃ. ಈಗ ವಿಸ್ತಾರವಾಗಿ ಉಪಮನ್ಯು ಮತ್ತು ಕೃಷ್ಣರ ಮಧ್ಯದ ಮಾತುಗಳನ್ನು ಹೇಳುತ್ತಾರೆ. ಸ್ನಾನ ಎಲ್ಲ ಮಾಡಿ, ಈಗ ಬಂದ ತಕ್ಷಣವೇ ಸ್ನಾನ ಊಟ ಎಲ್ಲ ಆಗಬೇಕಲ್ಲ, ಆದಮೇಲೆ ಸಂಪೂರ್ಣವಾಗಿ ವಿಸ್ತಾರವಾದ ಮಾತುಗಳು. ಹಾಗೆ ಕೃಷ್ಣನನ್ನು ಮಾತಾಡಿಸ್ತಾರೆ, ಸ್ವಾಗತವನ್ನು ಹೇಳಿ ಹೇಳುತ್ತಾರೆ, ಇವತ್ತು ಕೃಷ್ಣ ನೀನು ನಮ್ಮ ಆಶ್ರಮಕ್ಕೆ ಬಂದದ್ದು ನನ್ನ ಹಿಂದಿನ ಪುಣ್ಯ ಅಂತ ನಾನು ಭಾವಿಸ್ತೇನೆ. ತಪಸ್ಸಿನ ಫಲ ನೀನು ಇವತ್ತು ನಮಗೆ ದರ್ಶನವನ್ನು ಕೊಡ್ತಾ ಇದ್ದೀರಿ.
ತ್ವಾಂನ ಪಶ್ಯಂತೆ ಮುನಯಃ ಯತಂತೋಪೀಹ ಯೋಗಿನಃ. ಪ್ರಯತ್ನ ಪಟ್ಟು ನೂರಾರು ರೀತಿಯಲ್ಲಿ ಶ್ರಮಪಟ್ಟರೂ ನಿನ್ನ ದರ್ಶನ ಮಾಡಿಕೊಳ್ಳುವುದು ಕಷ್ಟ ಇದೆ. ಅಂಥದ್ದು ನೀನಾಗಿಯೇ ಬಂದು ನಮಗೆ ದರ್ಶನವನ್ನು ಕೊಡ್ತಾ ಇದ್ದೀರಿ, ನಮ್ಮ ಭಾಗ್ಯ ಅಂತ ನಾನು ಭಾವಿಸ್ತೇನೆ ಅಂತ ಹೀಗೆಲ್ಲ ಕೃಷ್ಣ ಉಪಮನ್ಯುಗಳು ಕೃಷ್ಣನಿಗೆ ಮಾತಾಡ್ತಾರೆ. ಆಗ ಕೃಷ್ಣ ಅಂತಾನೆ, ತಾನು ಅವರನ್ನು ಪೂಜಿಸಿ ಗೌರವಿಸಿ ಹೇಳಿದ, ಉಪಮನ್ಯುಗಳೇ, ನನ್ನ ಒಂದು ದೊಡ್ಡ ಕೆಲಸಕ್ಕಾಗಿ ಇಲ್ಲಿಗೆ ಬಂದಿದ್ದೇನೆ ಎಂದರು ಅವರು. ಮಹತ್ವದ ಕೆಲಸ ಇದೆ. ಏನು ಕೆಲಸ? ಭಗವನ್ ದ್ರಷ್ಟಮಿಚ್ಛಾಮಿ ಗಿರೀಶಂ ಕೃತ್ಯವಾಸಸಂ. ಕೃತ್ಯವಾಸ ಅಂತ ಕರೆಸಿಕೊಂಡಂತಹ ಮಹರುದ್ರದೇವರನ್ನ, ಶಿವನನ್ನ ನಾನು ಕಾಣಬೇಕು ಅನ್ನುವುದಕ್ಕಾಗಿ ಇಲ್ಲಿ ಬಂದಿದ್ದೇನೆ. ಆ ಕೃತ್ಯವಾಸ ಅನ್ನುವ ಹೆಸರು ಶಿವನಿಗೆ ಏಕೆ ಬಂತು ಅನ್ನುವುದಕ್ಕೆ ಮುಂದೆ ಇಲ್ಲೇ ಕೂರ್ಮ ಪುರಾಣದಲ್ಲಿ ಒಂದು ಕತೆ ಹೇಳುತ್ತಾರೆ, ಇವತ್ತೇ ಬರುತ್ತೆ, ತಿಳಿಯೋಣಂತೆ. ಕೃತ್ಯವಾಸ ಅಂತ ಕರೆಸಿಕೊಂಡ ಶಿವನ ದರ್ಶನಕ್ಕಾಗಿ ನಾನೀಗ ಅಪೇಕ್ಷಿತನಾಗಿ ಬಂದಿದ್ದೇನೆ. ನೀವು ನನಗೆ ಮಾರ್ಗದರ್ಶಕರಾಗಬೇಕು. ಶಿವನನ್ನು ಕಾಣೋದು ಹೇಗೆ, ಎಲ್ಲಿ ಹೋಗಬೇಕು, ಏನು ಮಾಡಬೇಕು, ಶಿವನ ದರ್ಶನ ಆಗಬೇಕಲ್ಲ ಅಂತ. ಪ್ರತ್ಯಾಹ ಭಗವಾನುಕ್ತಃ ದೃಶ್ಯತೆ ಪರಮೇಶ್ವರಃ ಭಕ್ತೀವ ಉಗ್ರೇಣ ತಪಸಾ ತತ್ಕುರುಷ್ವೇಹ ಸಂಯತಃ ಅಂತ. ಅದಕ್ಕೆ ಉಪಮನ್ಯುಗಳಂತಾರೆ, ಇಂಥ ಮನೆಯಲ್ಲಿ ಶಿವ ಇದ್ದಾನೆ, ಹೋಗೋ ಭೇಟಿಯಾಗೋ ಅಲ್ಲ. ಆ ದೇವರನ್ನು ಕಾಣಬೇಕಾದರೆ, ಇದು ಕಾಣುವುದು ಅಂದರೆ ನೋಡುವುದು ಮಾತ್ರ ಅಲ್ಲ, ಅವನಿಂದ ಫಲ ಪಡೆಯುವುದು. ಫಲ ಪಡೆಯುವುದು ಅಂತ ಇದ್ದರೆ, ಅಪೇಕ್ಷಿತವಾದಂತಹ ಪುರುಷಾರ್ಥವನ್ನು ಹೊಂದಬೇಕು ಅಂತ ಇದ್ದರೆ ತಪಸ್ಸು ಮಾಡಿಯೇನೇ ಆಗಬೇಕು. ಅದಕ್ಕೆ ಉಪಮನ್ಯುಗಳಂದರು, ಕೃಷ್ಣ ಶಿವನಿಗಾಗಿ ನೀನು ಭಕ್ತಿಯಿಂದ ತಪಸ್ಸು ಮಾಡಪ್ಪ. ಭಕ್ತೀವ ಉಗ್ರೇಣ ತಪಸ್ಸಾ ತತ್ಕುರುಷ್ವೇಹ ಸಂಯತಃ. ಶಿವನಿಗಾಗಿ ತಪಸ್ಸು ಮಾಡು, ಶಿವ ನಿನಗೆ ದರ್ಶನವನ್ನು ಕೊಡುತ್ತಾನೆ. ಹೌದು, ಎಲ್ಲಿ ತಪಸ್ಸು ಮಾಡಬೇಕು? ಕಂಡ ಕಂಡಲ್ಲೆಲ್ಲ ಮಾಡಲಿಕ್ಕಿಲ್ಲ. ಜಾಗ ಶುದ್ಧಿ ಇರಬೇಕು, ಪವಿತ್ರವಾದ ಸ್ಥಳದಲ್ಲಿ ತಪಸ್ಸನ್ನು ಮಾಡಬೇಕು. ಎಲ್ಲಿ ಮಾಡಬೇಕು ಹೇಳಿ ಕೃಷ್ಣ ಕೇಳಿದ. ಅದಕ್ಕೆ ಬರಂದರು, ನಮ್ಮ ಆಶ್ರಮದ ಸಮೀಪದಲ್ಲಿನೇ ತಪಸ್ಸು ಮಾಡಪ್ಪ ನೀನು. ಇಹ ದೇವಃ ಸಪತ್ನೀಕಃ ಭಗವಾನ್ ವೃಷಭಧ್ವಜಃ. ಈ ಸ್ಥಳದಲ್ಲಿ, ಈ ಸಮೀಪದಲ್ಲಿ ಶಿವನು ತನ್ನ ಪತ್ನಿ ಪಾರ್ವತಿಯೊಂದಿಗೆ ಕ್ರೀಡಿಸ್ತಾ ಇರುತ್ತಾನೆ, ವಿಹಾರವನ್ನು ಮಾಡುತ್ತಾನೆ. ಕ್ರೀಡಾಭೂಮಿ ಇದು ಶಿವನಿಗೆ.
ಈ ಆಶ್ರಮದಲ್ಲಿ ನೀನು ತಪಸ್ಸನ್ನು ಮಾಡಬಹುದು. ಇದೇ ಆಶ್ರಮದಲ್ಲಿ ಈ ಹಿಂದೆ ಅನೇಕರು ತಪಸ್ಸು ಮಾಡಿ ಸಿದ್ಧರಾಗಿದ್ದಾರೆ, ತಮ್ಮ ಅಪೇಕ್ಷೆಯನ್ನು ಪೂರ್ಣ ಮಾಡಿಕೊಂಡಿದ್ದಾರೆ. ಉದಾಹರಣೆಗೆ ವಸಿಷ್ಠರು ಇದೇ ಆಶ್ರಮದಲ್ಲಿ ತಪಸ್ಸನ್ನು ಮಾಡಿ ಶಿವನಿಗಾಗಿ ಯೋಗ ಸಿದ್ಧಿಯನ್ನು ಪಡೆದರು. ಭಗವಾನ್ ವೇದವ್ಯಾಸ ದೇವರು ಇಲ್ಲಿಯೇ ತಪಸ್ಸನ್ನು ಮಾಡಿ ಜ್ಞಾನವನ್ನು ಪಡೆದರು. ಅವಿಂದನ್ ಪುತ್ರಕಾನ್ನ ರುದ್ರಾತ್ ಸೂರಯ ಭಕ್ತಿ ಸಂಯುತಾಹ. ಇಷ್ಟು ಮಾತ್ರ ಅಲ್ಲ, ಇನ್ನು ಅನೇಕ ಮಹನೀಯರು ಇದೇ ಜಾಗದಲ್ಲಿ ತಪಸ್ಸು ಮಾಡಿ ಮಕ್ಕಳನ್ನು ಪಡೆದದ್ದು ಇದೇ ಶಿವನ ಅನುಗ್ರಹದಿಂದ. ಕೃಷ್ಣ ಅಂದವು, ನನಗೆ ಬೇಕಾದದ್ದು ಇದೇನೆ ಅಂತ. ಮಕ್ಕಳನ್ನು ಪಡೆದ ದೃಷ್ಟಾಂತ ಇದೆಯಾ? ಯೋಗ ಸಿದ್ಧಿಯಾಯಿತು, ಗ್ರಂಥವನ್ನು ಬರೆದರು, ಜ್ಞಾನ ಆಯಿತು, ನನಗೆ ಬೇಕಾದದ್ದು ಈಗ ಬಲಿಷ್ಠರಾದ ಮಕ್ಕಳನ್ನು ಪಡಿಬೇಕಿದೆ. ಅದಕ್ಕೂ ಕೂಡ ಹೇಳಿದರು, ಅವಿಂದನ್ ಪುತ್ರಕಾನ್ನ ರುದ್ರಾತ್ ಸೂರಯ ಭಕ್ತಿ ಸಂಯುತಾಹ. ಇದೇ ಸ್ಥಳದಲ್ಲಿ ಶಿವನಿಗಾಗಿ ತಪಸ್ಸು ಮಾಡಿ ಮಕ್ಕಳನ್ನು ಪಡೆದದ್ದು ಇದೆ ಅನೇಕ ಋಷಿಗಳು. ಸಾವರ್ಣಿ ಅಂತ ಒಬ್ಬ ಮನು, ಆ ಸಾವರ್ಣಿ ಎನ್ನುವಂತಹ ಮನು ಇಲ್ಲಿ ತಪಸ್ಸು ಮಾಡಿ ಶಿವನಿಗಾಗಿ ಅವನೂ ಸಹ ಅದ್ಭುತವಾದಂತಹ ವಿದ್ಯೆಯನ್ನು ಪಡೆದ ಗ್ರಂಥಕಾರನಾದ ಅಂತಾರೆ. ಹೀಗೆ ನಾನಾ ರೀತಿಯ ಜನ ತಪಸ್ಸು ಮಾಡಿದ್ದಾರೆ. ಭೃಗು ಋಷಿಗಳು ಇಲ್ಲಿ ತಪಸ್ಸನ್ನು ಮಾಡಿದ್ದಾರೆ. ಆದ್ದರಿಂದ ನೀನೂ ಸಹ ಇಲ್ಲೇ ತಪಸ್ಸನ್ನು ಮಾಡು. ಅಂದರೆ ಒಂದು ಕಡೆಗೆ ಹೋಗಿ ನಾವು ತಪಸ್ಸು, ಜಪ, ತಪ, ಪಾರಾಯಣ ಮಾಡುವುದು ಅಂತ ಇದ್ದರೆ ಆ ಸ್ಥಳದ ಹಿನ್ನೆಲೆ ನಮಗೆ ಗೊತ್ತಿತ್ತು ಅಂತಂದರೆ ಅದು ಪವಿತ್ರವಾದ ಸ್ಥಳ ಅಂತಾಗಿದ್ದರೆ ಹೆಚ್ಚಿನದಾದ ಫಲವನ್ನು ಪಡೀಲಿಕ್ಕೆ ಸಾಧ್ಯ. ನಮ್ಮ ಮನೆಯಲ್ಲಿ ಮಾಡುವ ಮನೆಯ ಮಧ್ಯಭಾಗದಲ್ಲಿ ಮಾಡುವಂತಹ ಜಪಕ್ಕೂ ತುಳಸಿ ಸನ್ನಿಧಾನದಲ್ಲಿ ಮಾಡುವಂತಹ ಜಪಕ್ಕೂ ವ್ಯತ್ಯಾಸ ಇದೆ. ಸನ್ನಿಧಾನ ವ್ಯತ್ಯಾಸದಿಂದಲೇ ಪುಣ್ಯ ಹೆಚ್ಚಿನ ಬರುವುದು ಕೂಡ ಇದೆ. ಹಾಗಾಗಿ ಅನೇಕ ಮಹಾತ್ಮರು ತಪಸ್ಸು ಮಾಡಿ ಸಿದ್ಧಿ ಪಡೆದ ಸ್ಥಳ ಆದ್ದರಿಂದ ಇಲ್ಲಿ ತಪಸ್ಸನ್ನು ಮಾಡು, ಬೇಗನೆ ನಿನಗೆ ಫಲ ಆಗುತ್ತೆ ಅಂತ ಕೃಷ್ಣ ಅದನ್ನೇ ಕೇಳಿದ್ದ. ಬೇಗನೆ ಶಿವನ ಅನುಗ್ರಹ ಆಗಬೇಕು, ಏನು ಮಾಡಬೇಕು ಅಂತ. ಆ ರೀತಿ ಇಲ್ಲಿ ತಪಸ್ಸನ್ನು ಮಾಡ್ತಾರೆ ಮಹಾರುದ್ರ ದೇವರಿಗಾಗಿ ಕೃಷ್ಣದೇವರು. ಕೃಷ್ಣ ಮತ್ತು ಜಾಂಬವತಿಯರು ಅಲ್ಲಿ ತಪಸ್ಸನ್ನು ಮಾಡಿ ಶಿವನಿಗಾಗಿ ಸ್ತೋತ್ರವನ್ನೆಲ್ಲ ಮಾಡಿ ಶಿವನನ್ನು ಪ್ರಸನ್ನೀಕರಿಸಿಕೊಂಡು ಸಾಂಬನನ್ನ ಮಗನನ್ನಾಗಿ ಪಡೆದ ಅನ್ನುವಂತಹ ಚರಿತ್ರೆಯನ್ನು ಹೇಳುತ್ತಾರೆ. ಸಾಂಬನನ್ನ ಮಗನನ್ನಾಗಿ ಪಡೆದ ಅಂತ.
ಇದೇ ರೀತಿ ಕಥೆಯನ್ನು ನಾನು ಪ್ರಾರಂಭದಲ್ಲಿ ಹೇಳಿದೆ. ಇದಿಷ್ಟೇ ಕಥೆಯನ್ನು ಹೇಳೋದು ಇಲ್ಲಿ ಪುರಾಣವಾದದ್ದು. ಸಾಂಬನನ್ನ ಮಗನನ್ನಾಗಿ ಪಡೆದ ಅಂತ. ಇದರ ಮುಂದಿನ ಭಾಗದಂತೆ ಹರಿವಂಶದಲ್ಲಿ ನಾವು ಕಾಣ್ತೇವೆ. ಹರಿವಂಶದಲ್ಲಿ ಹೇಳುವಾಗ ಕೃಷ್ಣ ರುಕ್ಮಿಣಿಯರ ತಪಸ್ಸನ್ನು ಮಾಡಿದ ಮೇಲೆ ಶಿವನು ವರ ಕೊಟ್ಟಂತೆ ತೋರಿಸಿ ಅಲ್ಲಿದ್ದಂತಹ ಎಲ್ಲ ಮುನಿಗಳನ್ನು ಕರೆದು ಅವರ ಮಧ್ಯದಲ್ಲಿ ಕೃಷ್ಣನನ್ನು ಕೂಡಿಸಿ ತಾನು ಮಹರುದ್ರದೇವರು ಆಡಿದ ಮಾತು ಇದೆ. ಇವತ್ತಿಗೂ ಪುಸ್ತಕದಲ್ಲಿ ಅದನ್ನು ನಾವು ಕಾಣಲಿಕ್ಕೆ ಸಾಧ್ಯ, ಎಲ್ಲ ಪುಸ್ತಕಗಳಲ್ಲಿಯೂ ಇವೆ. ಮಹರುದ್ರದೇವರಂತಾರೆ, ಋಷಿಗಳೇ, ಕೃಷ್ಣ ನನ್ನನ್ನು ತಪಸ್ಸು ಮಾಡಿ ಮಗನನ್ನು ಪಡೆಯಬೇಕಾದ ಅನಿವಾರ್ಯತೆ ಇಲ್ಲ. ಅನಂತ ಜೀವರನ್ನು ಸೃಷ್ಟಿಗೆ ತರುವವನು ಅವನು ಇದ್ದಾನೆ, ಸಮರ್ಥನಿದ್ದಾನೆ. ಆದರೂ ಕೂಡ ಕೆಲವೊಮ್ಮೆ ಶಿವನ ಆರಾಧನೆಯೂ ವಿಹಿತ, ನನಗೆ ಕೀರ್ತಿಯನ್ನು ಕೊಡುವುದೇ ಇದೆ, ನನಗೆ ಕೀರ್ತಿಯನ್ನು ಕೊಡುವುದಕ್ಕಾಗಿ ಬಂದು ಇಲ್ಲಿ ತಪಸ್ಸನ್ನು ಮಾಡಿದಂತೆ ಕೃಷ್ಣ ತೋರಿಸಿದ್ದಾನೆ. ಇದನ್ನು ನೀವು ವಿಪರೀತವಾಗಿ ಅರ್ಥ ಮಾಡಿಕೊಳ್ಳಬೇಡಿ ಅಂತ ಹರಿವಂಶದಲ್ಲಿ ಆ ಮಾತುಗಳು ಉಂಟು. ಹಾಗೆ ಅದೇ ರೀತಿಯಲ್ಲಿ ಇಲ್ಲಿಯೂ ಕೂಡ ನಾವು ತಿಳಿಬೇಕು. ಸಾಂಬನನ್ನು ಕೃಷ್ಣ ಪರಮಾತ್ಮ ಮಗನನ್ನಾಗಿ ಪಡೆಯುತ್ತಾನೆ ಶಿವನನ್ನು ಆರಾಧಿಸಿ ಅನ್ನುವುದಾಗಿ ಹೇಳ್ತಾರೆ. ಇದು ದರ್ಶನ ಭಾಷೆಯಲ್ಲಿ ಇರುವಂತಹ ಕಥೆ ಎನ್ನುವುದನ್ನು ಎಂದು ನಾವು ಮರೆಯಬಾರದು. ಕೃಷ್ಣನನ್ನು ಶಿವನು ಕೇಳಿಕೊಂಡ, ಇಲ್ಲೇ ಕೆಲವು ದಿವಸ ಇರು ಅಂತ. ಕೆಲವು ದಿವಸ ಅಲ್ಲೇ ಇರ್ತಾರೆ ಕೃಷ್ಣ ಪರಮಾತ್ಮ. ಕೃಷ್ಣನಿದ್ದು ತಪಸ್ಸೆಲ್ಲ ಮುಗಿಸಿದ ನಂತರದಲ್ಲಿ ಆ ಕೈಲಾಸದ ಉಪಮನ್ಯುವಿನ ಆಶ್ರಮದ ಸಮೀಪದಲ್ಲಿ, ಅಲ್ಲಿ ಕೇವಲ ಋಷಿಗಳು ಮಾತ್ರ ಇರುವ ಸ್ಥಳ ಅಲ್ಲ ಅದು. ಯಾವ ರೀತಿ ಋಷಿಗಳಿಗೆ ತಪೋಭೂಮಿಯೋ ಅದು ದೇವತೆಗಳಿಗೆ ಕ್ರೀಡಾಭೂಮಿಯೂ ಕೂಡ ಹೌದು, ಹಿಮವತ್ ಪರ್ವತ. ಹಾಗೆ ಆ ದೇವ ಗಂಧರ್ವರು ಮೊದಲಾದಂತಹ ಜನರು ಕೃಷ್ಣನನ್ನು ನೋಡುವುದಕ್ಕಾಗಿ ಬರ್ತಾರೆ. ಕೃಷ್ಣದೇವರು ಅವರೊಂದಿಗೆ ವಿಹರಿಸಿ ಆ ಎಲ್ಲ ಜನರನ್ನು, ದೇವತೆಗಳನ್ನು ಅನುಗ್ರಹಿಸಿ ತನ್ನ ದರ್ಶನ ಸ್ಪರ್ಶನಾದಿಗಳಿಂದ ಅನುಗ್ರಹವನ್ನು ಮಾಡಿ ದೇವರು ನಂತರದಲ್ಲಿ ಊರಿಗೆ ಬರಬೇಕಿದೆ. ಕೃಷ್ಣದೇವರು ಬರುವುದು ಬಹಳ ತಡವಾಯಿತು, ಬಹಳ ದಿವಸ ಆಯಿತು ಕೃಷ್ಣ ದ್ವಾರಕೆಯನ್ನು ಬಿಟ್ಟು ತಪಸ್ಸಿಗೆ ಹೋಗಿ. ಇತ್ತ ಕಡೆಗೆ ಊರಿನ ಜನ, ದ್ವಾರಕೆಯ ಜನ ಯೋಚನೆ ಮಾಡ್ತಿದ್ದರಂತೆ, ಏನು ಮಾಡೋದು, ಕೃಷ್ಣ ಬಹಳ ದಿನ ಆಯಿತು ಬರಲೇ ಇಲ್ಲ, ಬಹಳ ಚಿಂತೆಯಲ್ಲಿ ಇದ್ರಂತೆ. ಸುಚಿರಂ ಕಾಲಂ ದೇವದೇವ ಪುರೇ ಹರಿಹಿ ರೇಮೆ ನಾರಾಯಣ ಶ್ರೀಮಾನ್ ಮಾಯಾ ಮೋಹಿಯನ್ ಜಗತ್.
ಬಭೂವುಹು ವಿಕಲಾಭೀತ ಗೋವಿಂದ ವಿರಹೇ ಜನಾಃ. ಗೋವಿಂದನ ವಿರಹದಿಂದ ಕೃಶರಾದರು ದ್ವಾರಕೆಯ ಜನ. ಆಗ ಕೃಷ್ಣ ಪರಮಾತ್ಮನಿಗೆ ಇದು ಅರ್ಥ ಆಗಿತ್ತು. ಅದಕ್ಕೆ ದೇವರು ಏನು ಮಾಡಿದ ಅಂದರೆ ತನ್ನ ವಾಹನನಾದ ಗರುಡನನ್ನು ಮುಂದೆ ಕಳಿಸ್ತಾನಂತೆ. ಗರುಡ ದೇವರನ್ನು ಮುಂದೆ ಕಳಿಸಿ ನಾನು ಬರುವ ಸಂಗತಿಯನ್ನು ಅವರಿಗೆ ತಿಳಿಸುವಂತ ಹೇಳಿ ಕಳಿಸ್ತಾನೆ. ಆದರೆ ಆ ಹೊತ್ತಿಗಾಗಲೇ ಅಲ್ಲಿ ಅನೇಕ ರಾಕ್ಷಸರು ದ್ವಾರಕೆಯ ಮೇಲೆ ಆಕ್ರಮಣವನ್ನು ಮಾಡಿದ್ದರಂತೆ. ಅವರನ್ನು ಗರುಡ ದೇವರು ತಾನೇ ಹೋಗಿ ಅವರನ್ನೆಲ್ಲ ನಾಶವನ್ನು ಮಾಡಿ ದ್ವಾರಕೆಯನ್ನು ರಕ್ಷಣೆ ಮಾಡಿದ್ದ. ಕೃಷ್ಣನ ಸೇವೆಯನ್ನು ಗರುಡ ದೇವರು ಈ ಮೂಲಕ ಮಾಡಿದ್ದರು ಅಂತ ಈ ಕೂರ್ಮ ಪುರಾಣವಾದದ್ದು ತಿಳಿಸ್ತದೆ. ಇಷ್ಟು ಹೇಳಿ ಕೃಷ್ಣ ಪರಮಾತ್ಮ ತಾನು ಪರಂಧಾಮಕ್ಕೆ ಹೊರಟ ಅಂತ ಹೇಳಿಬಿಡುತ್ತೆ ಪುರಾಣ. ನೋಡಿ, ಇದೊಂದೇ ಕಥೆಯನ್ನು ಹೇಳೋದು kurmapurana. ಉಳಿದ ಹಿಂದಿನ ಮುಂದಿನ ಯಾವ ಕಥೆಯನ್ನು ಹೇಳೋದಿಲ್ಲ. ಆದರೆ ಒಂದು ಮಾತಿನಲ್ಲಿ ಎಲ್ಲವನ್ನೂ ಸಂಗ್ರಹ ಮಾಡಿದೆ. ಏನು ಸಂಗ್ರಹ ಮಾಡಿದೆ? ಹತ್ವಾಚ ಕಂಸಂ ನರಕಂ ಅನ್ಯಾನ್ಶ್ಚ ಶತಶೋಸುರಾನ್ ವಿಜಿತ್ಯ ಲೀಲೆಯ ಶಕ್ರಂ ಜಿತ್ವಾ ಬಾಣಂ ಮಹಾಸುರಂ.